ಅಲ್ಲಿ ಕಾಲು ಸಿಗಾಕೊಂಡಿದ್ದೆ.
ಏನಾದ್ರು ನ್ಯೂಸ್ ನರಿಗೆ ಹಾಕ್ಬಿಡ್ತೀನಿ ಗ್ರೂಪಿಗೆ.
ಇವತ್ತ ಏನು ಹಾಸನ ತಾಲೂಕು ಕೊಂಡಜ್ಜಿ ಕೊಪ್ಪಲಲ್ಲಿ ಇಲ್ಲಿ ರೋಡ್ ಸೈಡ್ ಅಲ್ಲಿ ರೈತರದು ಹಸು ಈ ತರ ಬಿದ್ದು ಅನಾಹುತ ಆಗಿದೆ. ಮುಂದೆನೂ ಸಹ ಇಲ್ಲಿ ಅನಾಹುತ ಭಾರಿ ಆಗಿತ್ತಂತೆ. ಇಂತ ಏನು ರಾಜ್ಯ ಹೆದ್ದಾರಿ ಒಂದೇ ಒಂದು ಅಡಿ ರೋಡ್ ಅಲ್ಲಿ ಈ ತರ ಮಾಡಿದ್ದಾರೆ ಅಂದ್ರೆ ಯಾರು ಬಂದು ಅಮಾಲಕರು ಕಾರು ಮತ್ತೆ ಬೈಕ್ನವ್ರು ಏನಾರು ಆದ್ರೆ ಅನಾಹುತ ಯಾರು ಈಡು ಇದು?
ಅಣ್ಣ ವಿಡಿಯೋ ತೋರಿಸಿ, ವಿಡಿಯೋ ತೋರಿಸಿ, ವಿಡಿಯೋ ತೋರಿಸಿ,
ಇದನ್ನ DC ಅವರು ಕೂಡ್ಲೆ ಕೂಡ್ಲೆ ಈ ವಿಡಿಯೋ ಇದನ್ನ DC ಅವರು ಇಮಿಡಿಯೇಟ್ ಆಗಿ ಬಂದು ಇದನ್ನ ಆಕ್ಷನ್ ಮಾಡ್ಬೇಕು.
ವಿಡಿಯೋ ತೋರಿಸಿ, ವಿಡಿಯೋ ತೋರಿಸಿ, ತೋರಿಸಿ, ವಿಡಿಯೋ ತೋರಿಸಿ ಅವ್ರಿಗೆ.
ಸರ್ಕಾರ ಏನು ಪುಕ್ಷಟೆ ಅಂತಿರಲ್ಲ, ನಿಮ್ ಪುಕ್ಷಟೆ ಮಾಡಿ ರೈತರು ಹಾಳು ಮಾಡ್ತಾ ಇದೀರಾ.
ಹಾ,
ನಿಮ್ ಪುಕ್ಷಟೆ ಉಚಿತ ಅವಶ್ಯಕತೆ ಇಲ್ಲ ಕಣ್ರಿ. ಇದನ್ನ ಮೊದಲು ಕಾಪಾಡೋದ್ ನೋಡಿ, ಮೊದಲು ನಿಮಗೆ ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ಯಾಕೆಂದ್ರೆ ಇಂಥ ಒಂದು ಅನಾಹುತ ಮಾಡ್ತಿರಲ್ಲ, ಇವತ್ತು ದೇಶಕ್ಕೆ ಅನ್ನ ಕೊಡೋ ಅಂತ ರೈತನ ಬಾಳನ್ನ ನಾಶ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು. ಅದರಿಂದ ಇಂಥ ಒಂದು ಏನ್ ಗುಂಡಿ ಇದೆ ಇದು ಮುಚ್ಚಬೇಕು. ಮುಚ್ಚಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ನಾನೇ ಬರ್ತೀನಿ, ಇಲ್ಲಿ ಸಂಪೂರ್ಣ ಬಂದ್ ಮಾಡ್ತೀನಿ. ಅದೇನಾಗುತ್ತೆ ನಾನು ನೋಡ್ತೀನಿ.
ನೀವ್ ಯಾರಾದ್ರೂ ಹೇಳ್ರಿ, ಹೇಳಿ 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 ಹೇಳಿ.
ಈ ತರ ಕೆಲಸ ಮಾಡ್ಬಾರ್ದು, ಈ ತರ ಕೆಲಸ ಮಾಡ್ಬೇಡ, ಬೇವರ್ಸಿ ಕೆಲಸ ಮಾಡ್ಬಾರ್ದು. ಮಾಡಿ ನೀಟಾಗಿ ಮಾಡ್ಬೇಕು, ನೀಟಾಗಿ ಮಾಡ್ಬೇಕು.
ಮಾತಾಡಿ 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 ಅಣ್ಣ.
ರೋಡ್ ಕೆಲಸ ಮಾಡ್ರೆ ನೀಟಾಗಿ ಮಾಡ್ಬೇಕು.
ಗೋಳ ಮಕ್ಳಿಗೆ ಕೆಲಸ ಮಾಡ.
ಈ ಬೇವರ್ಸಿ ಕೆಲಸ ಮಾಡೋದಲ್ಲ. ಪಾಪ್ತಾರೆ ಯಾವ್ದೋ ಹಸು ಬರುತ್ತೆ, ಮನ್ಸು ಬರುತ್ತೆ, ನಡ್ಕೊ ಬರ್ತಾರೆ.
ನಾಳೆಯಿಂದ ಬರ್ರೆ, ನಾಳೆ ಬೆಳಗ್ಗೆ ಇಲ್ಲಿಗೆ ಬರ್ತೀನಿ ನಾನು, ಪೂರ್ತಿ ಬಂದ್ ಮಾಡ್ತೀನಿ, ಬರ್ಲಿ.
ಈ ಲೋಪರ್ ಕೆಲಸ ಯಾಕೆ ಮಾಡ್ಬೇಕು? ಮಾಡಿ ನೀಟಾಗಿ ಮಾಡ್ಕೋಬೇಕು.
ಅಲ್ಲ, ಇವ್ರು ಯಾರು ಮಾಡಿರೋದು ಅಂತ ಈ ಗುಂಡಿ ತೆಗ್ದಿರೋದಲ್ಲ ಹೆಂಗೆ ಅಂತ
ಯಾರ ಪೈಪ್ ಲೈನ್ ಮಾಡ್ಕೊಳ್ಳ ನನ್ನ ಮಕ್ಳು ಹೇಳ್ಬೇಕು.
ಪೈಪ್ ಲೈನು
ಯಾರು ಅವ್ನು ಮಾಡಿದ್ರು ಪೈಪ್ ಲೈನ್? ಇಂಜಿನಿಯರ್ ಕರ್ಸಿ ಕೇಳಿ ಅವ್ರನ್ನ. ಯಾರು ಇಂಜಿನಿಯರ್?
ಅಲ್ಲ, ಸ್ಥಳೀಕವಾದಂತ ಕೃಷಿ ಇದೆ, ರೈತರು ಇದಾರೆ. ಅವ್ರ ಮಕ್ಕಳ ಮನೆ ಏನಾರು ಅನಾಹುತ ಅಂದ್ರೆ ಯಾರು ಈಡು? ಸರ್ಕಾರ ಏನ್ ಮಾಡುತ್ತೆ? ಬಂದಾಗ ಹೂನಾರ ತಗೊಂಡು ಪರಿಹಾರ ಅಂತ ಬಂದ್ಬಿಡ್ತಾರೆ.
ಹಾಕ್ಬಿಟ್ಟ ಆಕೆ ಊರ ಕೇಳ್ಬಿಟ್ರೆ
ಅವ್ರು ಹೂನಾರ ಬೇಕಾಗಿಲ್ಲ. ಇಂಥ ಒಂದು ಗೋಳಾಗಿದೆಯಲ್ಲ, ಇದನ್ನ ಸಮಸ್ಯೆನ ಬಗೆಹರಿಸ್ಬೇಕು ಸರ್ಕಾರ.
ಏನ್ ಮಾಡ್ತಾರೆ?
ಉಚಿತ ಅನ್ನೋದು ಬಿಟ್ಟು ರೈತರು ಕಾಪಾಡೋದು ನೋಡಿ ನೀವು.
ಇನ್ನೇನು ಮಾಡ್ತಲ್ಲ, ಏನು ರೈತರು ಏನು ಮಾಡ್ತಲ್ಲ. ಈ ತರ ಏನ್ ಮಾಡ್ತಾರೆ?
ಏನು ಮಾಡ್ತಾ ಇಲ್ಲ.
ಸದರ ಏನ್ ಮಾಡ್ತಾರೆ ಮನ್ಸಲ್ಲಿ?
ಹೌದು, ಇದನ್ನ DC ಅವರು ಇಲ್ಲೇ ಯಾರು ತಹಸೀಲ್ದಾರ್ AC ಅವರು ಸಂಪೂರ್ಣವಾಗಿ ಇವತ್ತೇ ಬಂದು ಇಮಿಡಿಯೇಟ್ ಮಾಡ್ಬೇಕು. ನಾಳೆ ಬೆಳಿಗ್ಗೆ ನಾನು ಬಂದಾಗಿದ್ದಲ್ಲ ಫುಲ್ ಆಗ್ಲಿಲ್ಲ ಅಂದ್ರೆ ಹಳೆಬೀಡು ಮತ್ತೆ ಹಾಸನ್ ರೋಡ್ ಬಂದ್ ಮಾಡ್ತೀನಿ.
ಹಾ,
ಅದೇನಾಗುತ್ತೆ ನೋಡ್ತೀನಿ ಆಮೇಲೆ.
JCB ಬಗ್ದಿ ಅಂತ ಹೇಳಿ ರೋಡ
ರೋಡ್ ಬಗೆಯೋದು ನಾಳೆ ಖಂಡಿತನೇ.
ನೀವ್ ಹೇಳಿ ನೀವೊಂದ್ ಹೇಳಿ ಏನಾದ್ರು.
ನಾಳೆ ರೋಡ್ ಬಂದ್ ಬಗೆಯೋದು ಖಂಡಿತ.
ಆ ಕೆಲಸ ಮಾಡಿ ಸರ್. ರೋಡ್ ಬಂದ್ ಮಾಡ್ತೀವಿ ನಾಳೆ. ಹಳೆ ಬಡಿಗೆ ಹೋಗಿಲ್ಲ ನಾಳೆ.
ಅಲ್ಲ, ಇದೇ ತರ ಗುಂಡಿ ಕಂಡು ಬಂದಿದೆಯಲ್ಲ, ಇದು ಸಂಪೂರ್ಣವಾಗಿ ಸರ್ಕಾರ
ಎಲ್ಲ ಉದ್ದಕ್ಕೂ ಇದಾವ ಇಲ್ಲಿ,
ಹಾ,
ಬಂದ್ ಮಾಡ್ಬೇಕು.
ಉದ್ದಕ್ಕೂ ಇದಾವೆ
ಅಲ್ಲಿ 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 ಕೆಳಗಡೆ ಎರಡು ಮೂರು
ಅಲ್ಲ, ಮಾಡ್ಲೇಬೇಕು. ಯಾಕೆಂದ್ರೆ ಉದ್ದಕ್ಕೂ ಆಗಿದೆಯಲ್ಲ ಇಲ್ಲಿ ಅನಾಹುತ, ರೈತರು ಏನಾಗ್ಬೇಕು ತಾತರು.
ಬಂದ್ ನೋಡಿ ಕೇಳಿ ಅವ್ರಿಗೆ. ಕಾರ್ ತಗೊಂಡ್ ಬಂದ್ ಕೇಳಿ ಅವ್ರ, ಕಾರ್ ತಗೊಂಡ್ ಬಂದ್ ನೋಡಿ ಕೇಳಿ.
ಆಮೇಲೆ
ನೋಡಿ. ಪ್ರತಿ 10 ಮೀಟರ್ ಒಂದ್ ಈ ತರ ದೊಡ್ಡ ದೊಡ್ಡ ಗುಂಡಿಗಳನ್ನ ತೆಗಿದಾರೆ.
ಅಲ್ಲ, ಒಂದಡಿ ಯಾವ್ದಾರ ಬೈಕ್ ನಿಲ್ಲಿದ್ರೆ ಏನಾಗ್ಬೇಕು?
ಆ ಗುಂಡಿಗಳನ್ನ ಹಾಗೆ ಬಿಟ್ಟಿದ್ದಾರೆ, ಮುಚ್ಚಿಲ್ಲ.
ಹಾ,
ಅದನ್ನ ಏನಾಗ್ತದೆ, ಪ್ರಾಣಿಗಳು ಕರಿಗಳೆಲ್ಲ ಬಿದ್ದು ತುಂಬಾ ಸಾವುಗಳು ಸಂಭವಿಸಿದಾವೆ ಇಲ್ಲಿ.
ಇಲ್ಲ, ಅದು ಅವ್ನು ಯಾರು ಕಾಂಟ್ರಾಕ್ಟರ್ ಬರ್ಬೇಕು.
ಹಿಂದೆ ಒಂದ್ಸಲಿ ನಾಯಿ ಬಿದ್ದಿದ್ದಂತೆ, ನಾಯಿ ಯಾರಿಗೆ ಸತ್ತೋಗಿತ್ತಂತೆ ಇಲ್ಲಿ.
ಹ್ಮ್,
ಅದನ್ನ ಆದ್ಮೇಲೂ ಸಮ ಯಾವುದೇ ಅಧಿಕಾರಿಗಳು ಗಮನ ತಗೊಂಡಿಲ್ಲ, ಹಾಗೆ ಬಿಟ್ಟಿದ್ದಾರೆ.
ಮತ್ತೆ ಗಮನ ತಗೊಂಡಿಲ್ಲ ಯಾರುವೆ.
ಮತ್ತೆ ಇಲ್ಲಿ ಯಾವ್ದೋ ಒಂದು ಏನ್ ಎಚ್ಚರಿಕೆ ಸಮೇತ ಹಾಕಿಲ್ಲ.
ಇದು HH road ಸಹ, SH ಅಂತ ರೋಡ್ ಇದು,
ಎಚ್ಚರಿಕೆಗೋಸ್ಕರ.
ಕಬ್ಲ ಸಹ ಹಿಂಸೆ ಆಗ್ತೈತೆ, ಹೊಟ್ಟೆ ಕೆಳಗೆ ಬರ್ತೈತಲ್ಲ.
ರಾಜ್ಯ ಹೆದ್ದಾರಿ ಇದು. ರಾಜ್ಯ ಹೆದ್ದಾರಿಲಿ ಈ ತರ ಅನಾಹುತ ಆಗಿದೆ.
ಏಟಲ್ಲ
ಅದು ಟೂರಿಸ್ಟ್
ಸ್ಟೇಟ್ ಹೈವೇ.
ಎತ್ತನ ಅಂದ್ರೆ ನೀವು ಅದಕ್ಕೆ
ಜಾಗ ಇದು.
ಹಾ.
ಹಳೆಬೀಡು ಮತ್ತೆ ಬೇಲೂರು ಹೋಗಂತ ಟೂರಿಸ್ಟ್ ಹೊರ ರಾಜ್ಯದಿಂದ ಬರ್ತಾರೆ.
ಅಣ್ಣ, ಒಂದ್ ತೋರ್ಸಬರಲ್ಲ ನಮ್ಗೆ. ಏ ಬಾ, ಒಂದ್ ತೋರ್ಸಕ್ ಎತ್ ಮಾಡ್ತೀವಿ ಮರ ಹಗ್ಗ.
ಹೊರ ರಾಜ್ಯದಿಂದ ಬಂದಂತ ಪ್ರಯಾಣಿಕರಿಗೆ ಏನ್ ಸವಲತ್ತಿದೆ, ಸಹಕಾರ ಇದೆ, ಅವ್ರು ಏನ್ ಅನ್ಬೋದು, ಕರ್ನಾಟಕ ಏನ್ ಇಷ್ಟು ಇದಾಗಿದೆ, ಅನಾಹುತ ಆಗಿದೆ ಅಂತ ಹೇಳ್ಬೋದು. ಅದರಿಂದ ಇಂಥ ಒಂದು ವ್ಯವಸ್ಥೆ ಆಗ್ಬಾರ್ದು.
ಅಣ್ಣ, ಆಗಲ್ಲ, ಸುಮ್ಕಿರಿ.
ಏನಾಗಲ್ಲ, ಎತ್ಬೋದು.
ಜೆಸಿಬಿಗಳು ಸುಮ್ಕೆ ಗಬ್ಬ ಇರಂತೆ ಅದು.
ಎಲ್ಲ ಎತ್ತಿ ನೋಡಿದ್ವಿ.
ಏನಾಗಲ್ಲ.